ಇನ್ನು ನಿಮಗೆ ನಮ್ಮ ಅಪ್ಪ ಅಮ್ಮ ಊರಲ್ಲಿದ್ದಾಗ ನಾನು ಇಲ್ಲಿ ಯಾವ ಥರ ಇದ್ದೆ ಅಂತ ನಿಮ್ಗೆ ಹೇಳಿಲ್ಲ ಅಲ್ವಾ, ಹೇಳ್ತೀನಿ ಕೇಳಿ. ನಮ್ಮ ಅಪ್ಪ ಅಮ್ಮ ಏನೋ ಹೋಗ್ಬಿಟ್ರು, ಅವ್ರಿಗೊಬ್ಬ ಮಗ ಇದ್ದ ಅಲ್ಲಿ, ಅವನ ಜೀವನ ಮಾಡ್ಕೊಂಡು ಅವ್ರ ಪಾಡ್ಗೆ ಅವರಲ್ಲಿದ್ದರು. ನಾನು ಇಲ್ಲಿ ಯಾರ ಜೊತೆ ಇರೋಣ? ನಮ್ಮಣ್ಣ, ನಮ್ಮತ್ತಿಗೆ, ತಂದೆ ತಾಯಿ ಇಲ್ಲ. ಸರಿ, ಇನ್ನು ಸ್ಕೂಲಿಗೆ ಬಂದರೆ ಅಲ್ಲಿ ನಮಗೆ ಅಲ್ಲೆಲ್ಲ ಬೇರೆ ಮಕ್ಕಳೆಲ್ಲ ಸ್ಕೂಲ್ಗೆ ಮಧ್ಯಾಹ್ನದ ಹೊತ್ತು ಊಟ ತಂದು ಕೊಡೋದು, ತಿಂಡಿ ತಂದು ಕೊಡೋದು ಇಲ್ಲಿ ನೋಡ್ತಾ ಇದ್ದೋ. ಅಯ್ಯೋ, ನಮ್ಗೆ ಯಾರೂ ತಿಂಡಿ ತಂದು ಕೊಡೋದಿಲ್ವಲ್ಲ, ಊಟ ತಂದು ಕೊಡೋಲ್ಲ. ಬೆಳಗ್ಗೆ 10 ಗಂಟೆಗೆ ಅಲ್ಲಿಂದ ಮನೆಯಿಂದ ಊಟ ಮಾಡ್ಕೊಂಡು ಬಂದರೆ ಇನ್ನು ಸಂಜೆ 5 ಗಂಟೆ ತನಕ ಏನೂ ಇಲ್ಲ, ಅಲ್ಲಿವರೆಗೂ ಕಾಯ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ಸರಿ, ಹೆಂಗೋ ಜೀವನ ಮಾಡ್ಕೊಂಡು ಹೋದೆ. ನಮಗೆ ಕೊನೆ ಬರ್ತಾ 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 ಯೋಚನೆ ಆಗೋಯ್ತು, ಅಪ್ಪ ಅಮ್ಮ ಇಲ್ಲದಿರೋ ಜೀವನ ಜೀವನವೇ ಅಲ್ಲ ಅನಿಸ್ಬಿಡ್ತು. ಆಮೇಲೆ ಯಾವಾಗ ಬರ್ತಾರೋ ಅಪ್ಪ ಅಮ್ಮ, ಅವ್ರು ಎಲ್ಲಿ ಅವರು ಇರೋದು ತರೀಕೆರೆ ಹತ್ರ ಒಂದು ನಂದಿ ಹೊಸಳ್ಳಿ ಅಂತ ಒಂದು ಗ್ರಾಮ, ಅದೆಲ್ಲಿದೆಯೋ ಏನು ಕತೆ, ಹೆಸರು ಕೇಳಿದ್ದು ತರೀಕೆರೆ ಹತ್ರ ಅಂತ. ಆದರೆ ಅದೆಲ್ಲಿದೆ, ಏನು ಕತೆ, ಅವರಲ್ಲಿ ಏನು ಮಾಡ್ತಾವ್ರೆ, ಏನು ಆಗಿನಂಗೆ ಈಗ ಇವಾಗ ಬಿಡಿ TV mobile ಎಲ್ಲ ಇತ್ತು, ಹಾಗೆ ಏನೂ ಇಲ್ಲ. ಅವರು ನಮ್ಮ ಮುಖನೇ ಮರ್ತೋಗ್ಬಿಟ್ಟಿತ್ತು, ಅಷ್ಟರ ಮಟ್ಟಿಗೆ ಆಗೋಗ್ಬಿಟ್ಟಿತ್ತು ನಮಗೆ. ಬರಲೇ ಇಲ್ಲ ಅವರು. ಇಲ್ಲ ಅತ್ಲಾಗೆ ಫೋನ್ಗಳಿಲ್ಲ ಆಗಿನ ಕಾಲದಲ್ಲಿ, ಈ ಲೆಟ್ರುಗಳು ಬರೀತಾ ಇರಲಿಲ್ಲ. ಅದು ಬರೆದ್ರು ನಮ್ಮ ಅಣ್ಣ ಅತ್ತಿಗೆಗೆ ಬರೀತಿದ್ರೇನೋ ನಮಗಂತೂ ಗೊತ್ತಾಗ್ತಿರಲಿಲ್ಲ. ನಾವಂತೂ ಜೀವನ ಹೀಗೇ ಕಳ್ಕೊಂಬಂದು ಮಿಡ್ಲ್ ಸ್ಕೂಲ್ ಪೂರ್ತಿ ಆಯಿತು. ಸರಿ, ನನಗೆ 4ನೇ ಕ್ಲಾಸಿಂದ 4ನೇ ಕ್ಲಾಸ್ ತನಕ ಪ್ರೈಮರಿ, ಆವಾಗ 5ನೇ ಕ್ಲಾಸಿಂದ 8ನೇ ಕ್ಲಾಸ್ ತನಕ ಮಿಡ್ಲ್ ಸ್ಕೂಲು, 8ರಿಂದ 11 ಹೈಸ್ಕೂಲು, ಈ ಥರ ಇತ್ತು. ನಾನು 4ನೇ ಕ್ಲಾಸಿಗೆ ಬಂದೆ.
ಏನು ಮಾಡ್ತಿದ್ದು ಅಂದ್ರೆ, ಇಲ್ಲಿ ನಮ್ಮ ಅಣ್ಣ ಎಲ್ಲರಿಗೂ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ತಾಯಿದ್ರು. ಆ ರೀತಿ ಪಾಠ ಸ್ಕೂಲ್ ನಾಗಸಂದ್ರ ಸುತ್ತಮುತ್ತ ಇವರೆಲ್ಲ ಮಕ್ಕಳು ಅಲ್ಲೇ ದೊಡ್ಡ ಮೇಷ್ಟ್ರು ಚಿಕ್ಕ ಮೇಷ್ಟ್ರು ಅಂತ ಅಣ್ಣ ತಮ್ಮಂದಿರಿಬ್ಬರು, ಅವರಿಬ್ಬರು ಪಾಠ ಹೇಳ್ಕೊಡ್ತಾಯಿದ್ರು. ನಾನು ಅಲ್ಲೇ ಜೊತೆಗೆ ಸೇರಿಕೊಂಡು ಪಾಠ ಪ್ರವಚನಗಳಲ್ಲಿ ಒಳ್ಳೆ ನಂಬರ್ 1 ಸ್ಟೂಡೆಂಟ್ ಆಗಿದ್ದೆ. ಓದೋದಾಗ್ಬೋದು, ಬರೆಯೋದಾಗ್ಬೋದು, ಲೆಕ್ಕ ಆಗ್ಬೋದು, ಎಲ್ಲದರಲ್ಲೂ ಹೈ ಕ್ಲಾಸ್ ಸ್ಟೂಡೆಂಟ್ ಅನ್ಸ್ಕೊಂಬಿಟ್ಟಿದ್ದೆ. ಆಮೇಲೆ 4ನೇ ಕ್ಲಾಸಿಗೆ ಬಂದ ತಕ್ಷಣ LNR master ಇದ್ದರು, ಲಕ್ಷ್ಮೀನಾರಾಯಣರಾವ್. ಅವ್ರೇನು ಮಾಡಿದ್ರು, ಇವ್ನು 4ನೇ ಕ್ಲಾಸಿಂದ ಸೀದಾ 6ನೇ ಕ್ಲಾಸಿಗೆ ಪಾಸ್ ಮಾಡಿ ಅಂತ ಡಬಲ್ ಪ್ರಮೋಷನ್ ಕೊಟ್ಬಿಟ್ರು ನಮಗೆ. 5ನೇ ಕ್ಲಾಸ್ ಓದಲೇ ಇಲ್ಲ ನಾನು. 5ನೇ ಕ್ಲಾಸ್ ಬಂದ ತಕ್ಷಣ 6ನೇ ಕ್ಲಾಸ್ ಓದಲಿಲ್ಲ, 7ನೇ ಕ್ಲಾಸ್ಗೆ ಪ್ರಮೋಷನ್ ಕೊಟ್ಟರು. ಸರಿ, ಒಂದು ವರ್ಷ ಅಲ್ಲೇ ಪ್ರಮೋಷನ್ ಆಯಿತು. ಅಂದರೆ ಅಷ್ಟು ಚೆನ್ನಾಗಿ ಓದ್ತಾ ಇದ್ದೆ, ಬರೀತಾ ಇದ್ದೆ, ಲೆಕ್ಕಗಳೆಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಮನೇಲಿ ಏನು ಕೆಲಸ ನನಗೆ ಅಂದರೆ, ಬೆಳಗ್ಗೆ ಹೋದ ತಕ್ಷಣ ಎಲ್ಲ ಮಕ್ಕಳು ಹೋಗೋ ತನಕ ಇದ್ಬಿಟ್ಟು ಮನೆಯಲ್ಲಿರೋ ಮಕ್ಕಳನ್ನ ನಮ್ಮಣ್ಣ ಅತ್ತಿಗೆ ಮಗುನ ಎತ್ಕೊಂಡಿರೋದು, ಅವ್ರು ಹೋಗೋ ತನಕ ಎಲ್ಲ ಕಾಯ್ಕೊಂಡಿರೋದು, ಅಲ್ಲಿ ಮನೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋದು, ಆಮೇಲೆ ಸ್ಕೂಲ್ಗೆ ಇಮ್ಮಿಡಿಯೇಟ್ 10 ಗಂಟೆಗೆ ಆದ ತಕ್ಷಣ ಸ್ಕೂಲ್ಗೆ ಬರೋದು, ಇವೇ ಕೆಲಸ. ತಿರ್ಗಾ ಸಂಜೆ ಹೋದ ತಕ್ಷಣ 4 ಗಂಟೆಗೆ ಹೋದ ತಕ್ಷಣ 6 ಗಂಟೆ ತನಕ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋದು, 6 ಗಂಟೆ ಮೇಲೆ ಪಾಠಕ್ಕೆ ಹೋಗ್ಬೇಕು. ಅಂದರೆ ಪಾಠಕ್ಕೆ ಜೊತೇಲಿ ಕೂತ್ಕೊಳ್ಬೇಕು. ಅಂದರೆ ಪಾಠ ಪ್ರವಚನ ಅಂದರೆ ಭಾಳ ಅತ್ಯುತ್ತಮವಾದ ಒಂದು ವ್ಯವಸ್ಥಿತವಾಗಿತ್ತು. ಅಷ್ಟು ಚೆನ್ನಾಗಿದ್ದೆ. ಹಾಗಾಗಿ ನನಗೆ ಅಪ್ಪ ಅಮ್ಮನ ಬಗ್ಗೆನೇ ಯೋಚನೆ ಬರ್ತಾ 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 ಎಲ್ಲದರಲ್ಲೂ ವೀಕ್ ಆಗೋಗ್ಬಿಟ್ಟೆ. ಏನರಲ್ಲಿ ಓದೋದ್ರಲ್ಲಿ ವೀಕಾದೆ, ಆಟ ಪಾಠಲ್ಲಿ ವೀಕಾದೆ, ಯಾವಾಗಲೂ ಮುಖ ಎಲ್ಲ ಬಾಡೋಗಿತ್ತು. ಕೇಳ್ತಾಯಿದ್ರು ನಮ್ಮವರು, ಅಣ್ಣ ಅತ್ತಿಗೆ ಎಲ್ಲ, ಯಾಕೆ ಹಿಂಗಿದೆ, ಯಾಕೆ ಹಿಂಗಿದೆ, ಏನಿಲ್ಲ ಏನಿಲ್ಲ, ಊಟ ಮಾಡಲಿಲ್ವಾ, ಮಾಡು, ಊಟ ತಿಂಡಿ ಎಲ್ಲ ಕೊಡಿಸ್ತಾಯಿದ್ರು. ಆದರೂ ಅಪ್ಪ ಅಮ್ಮನಿಗಿಂತ ಯಾವ ಊಟ ತಿಂಡಿ ಏನು ಸುಖ ಇಲ್ಲ. ಆದರೆ ಈಗಿನ ಮಕ್ಕಳು ನೋಡಿ, ಒಂದು ಅರ್ಧ ಗಂಟೆ ಇರಲ್ಲ, ಬಿಟ್ಟಿರಲ್ಲ ಮಕ್ಕಳು ಅಪ್ಪ ಅಮ್ಮನ. ಬಟ್ ನಮಗೆ ಅಪ್ಪ ಅಮ್ಮನ ಕಂಡು 5-6 ವರ್ಷ ಆಗೋಗ್ಬಿಟ್ಟಿತ್ತು. ಅಂಥ ಜೀವನ ಸಾಗಿಸ್ತು. ಕೊನೆಗೆ ಮಿಡ್ಲ್ ಸ್ಕೂಲು ಎಲ್ಲ ಮುಗೀತು, ಹೈಸ್ಕೂಲಿಗೆ ಬಂದು. ಅಷ್ಟೊತ್ತಿಗೆ ಹೈಸ್ಕೂಲ್ ಹೊತ್ತಿಗೆ ಅವರ ಅಪ್ಪ ಅಮ್ಮ ಊರಿಂದ ಬಂದರು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಒಂದು ಕೆಲಸ ಅಲ್ಲಿ ಸಿಕ್ತು. ಅದೇ ಕೆಲಸನೇ ಯಾವುದೋ ಒಂದು ಸಣ್ಣ ಪುಟ್ಟ ಕೂಲಿ ಕೆಲಸ, ಗಾರೆ ಕೆಲಸ ಮಾಡಿಕೊಂಡು ಅಲ್ಲಿ ಜೀವನ. ಅಲ್ಲಿ ನಾವು ಅಪ್ಪ ಅಮ್ಮ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂದರೆ ಬೇಡ, ಅಲ್ಲೇ ಓದು. ಅವ್ರೇನು ಗೊತ್ತಾ, ಇಲ್ಲೇ ಹೈಸ್ಕೂಲ್ ಮುಗಿಸ್ಬಿಟ್ಟು ಇಲ್ಲಿ ಕಾಲೇಜ್ ಹೋಗಬೇಕು ಅಂತ ನನಗೆ ಮನೆ ಅಪ್ಪ ಅಮ್ಮನ ಸೇರ್ಕೊಂಡ್ರೆ ಸಾಕಾಗ್ಬಿಟ್ಟಿದೆ, ಅಷ್ಟು ಯೋಚನೆ ಆಗ್ಬಿಟ್ಟಿತ್ತು. ಕೊನೆಗೂ ಹೋಗೋ ಈಗ ಮಾಡಿ ಹೈಸ್ಕೂಲ್ ತನಕ ಬಂದು ಮಿಡ್ಲ್ ಸ್ಕೂಲ್ ಕಳೀತು.
8ನೇ ಕ್ಲಾಸಲ್ಲಿ ಒಂದ್ಸಲಿ ಫೇಲು ಆಗೋಗ್ಬಿಟ್ಟೆ. ಯಾಕೆಂದರೆ ಅಪ್ಪ ಅಮ್ಮನ ಯೋಚನೆಯಲ್ಲಿ. ಕೊನೆಗೆ ಅದನ್ನು ಇನ್ನೊಂದ್ಸಲಿ ಪಾಸ್ ಮಾಡಿಕೊಂಡು ಆ ಕೊನೆಗೆ ಅಪ್ಪ ಅಮ್ಮನೂ ಬಂದರು. ಅಲ್ಲಿ ಕೆಲಸನೂ ಟೆಂಪ್ರವರಿಯಾಗಿ ಸಿಕ್ತು. ತಿರ್ಗಾ ಅಲ್ಲೇ ಯಥಾ ಪ್ರಕಾರ ಜೀವನ ಮಾಡಿದ್ರು. ಜೀವನ ಸಾಗಿಸಿ ಹೀಗೆ ನನ್ನ ಬಾಲ್ಯ ಜೀವನ, ವಿದ್ಯಾಭ್ಯಾಸ ಎಲ್ಲ ಒಂಟಿತನವಾಗಿ, ಅಪ್ಪ ಅಮ್ಮನ ಅನಾಥತನವಾಗಿ ನಾನು ಜೀವನನ ಸಾಗಿಸ್ದೆ. ಇಷ್ಟು ನನ್ನ ಬಾಲ್ಯ ಜೀವನ. ಇಲ್ಲಿಗೆ ನನ್ನ ಹೈಸ್ಕೂಲು ವಿದ್ಯಾಭ್ಯಾಸ, ಮಿಡ್ಲ್ ಸ್ಕೂಲು ವಿದ್ಯಾಭ್ಯಾಸ ಮುಗೀತು.